ನಿಮ್ಮ ಹೆಸರು ಶ್ರೀನಿವಾಸ್ ತುಂಬ ಚೆನ್ನಾಗಿತ್ತು ಹಾಂ ಕಮ್ಮಿ ರೇಟಲ್ಲಿ ಕಮ್ಮಿ ರೇಟಲ್ಲಿ ಸೂಪರ್ ಚಪಾತಿ ಎಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು ಮುದ್ದೆ ಹಾವಿಗಳ ಇಪ್ಪತ್ತು ರೂಪಾಯಿ ಒಂದು ಪೀಸು ಚಿಕನ್ ಲಿವರ್ ಐವತ್ತು ರೂಪಾಯಿ ಚಿಕನ್ ಫ್ರೈ ಚಿಕನ್ ಮಸಾಲ ಇದೆಲ್ಲ ಅರವತ್ತು ರೂಪಾಯಿ ಸುತ್ತಮುತ್ತ ಇದೀರಾ ಅಂತಂದ್ರೆ ಅಥವಾ ಈ ಕಡೆ ಏನಾರ ಕೆಲಸ ಮಾಡ್ತೀರಾ ಅಥವಾ ಈ ಕಡೆಯಿಂದ ಪಾಸ್ ಐತಿರ ಅಂತಂದ್ರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ಹೆಲೋ ಅಂತೀಶ್ ಶಾರು ನೋಡ್ತಾರೆ ಫುಡ್ಸ್ ಎಲ್ಲರೂ ಹೋಗಿದ್ರ ಎಲ್ಲರೂ ಆಗಿದ್ರ ಅಂತ ಅಂದ್ಕೊಂಡಿದ್ದೀನಿ ಅಂಡ್ ಇವತ್ತು ನಾವು ಬಂದಿರೋ ಜಾಗ ಬಂದು ಇನ್ನೊಂದು ಒಂದು ಹಿಡನ್ ಫುಡ್ ಸ್ಪಾಟ್ ಅಂತಾನೆ ಕರೀಬಹುದು ಈ ಒಂದು ಜಾಗ ಸ್ಪೆಷಲಿ ಬಂದು ವೆಜ್ ಐಟಮ್ಸ್ ಎಸ್ಪೆಷಲಿ ಬಂದು ನಿಮಗೆ ಈ ಒಂದು ಚಿಕನ್ ಐಟಮ್ಸ್ ಇರಲಿ ಬೋಟ್ ಇರ್ಲಿ ಲಿವರ್ ಇರಲಿ ಕೈಮಾ ಇರಲಿ ಸೊ ಈ ತರ ಐಟಮ್ಸ್ ಎಲ್ಲ ನಿಮಗೆ ಇಲ್ಲಿ ಒಂದು ರೀತಿ ಫಾಸ್ಟ್ ಅಲ್ಲಿ ನಿಮಗೆ ಸರ್ವ್ ಮಾಡ್ತಾರೆ ಟೈಮ್ ಕಾಸ್ಟ್ ತುಂಬಾ ಬಜೆಟ್ ಅಲ್ಲಿ ಇರುತ್ತೆ ಈಸಿಲಿ ಅಫೋರ್ಡ್ ಮಾಡ್ಕೋಬಹುದು ಆ ಒಂದು ಪ್ರೈಸ್ ರೇಂಜ್ ಅಲ್ಲಿ ನಿಮಗೆ ಇಲ್ಲಿ ಎಲ್ಲಾ ಊಟ ಸಿಗುತ್ತೆ ಸಿಕ್ ಬಿಡೋದು ಅದಾರಿ ಟೀಚರ್ಸ್ ಕಾಲನಿ ಅಂತ ಒಂದು ಏರಿಯಾ ಐತೆ ಸೊ ಆಪೋಸಿಟ್ ಅಲ್ಲಿ ಜನನಿ ಅಂತ ಒಂದು ಕಂಪನಿ ಐತೆ ಎಕ್ಸಾಕ್ಟ್ಲಿ ಅದ್ರ ಆಪೋಸಿಟ್ ಅಲ್ಲಿ ನಿಮಗೆ ಈ ಒಂದು ಪಾರ್ಕ್ ಗೆ ಟಚ್ ಬಿಸೈಡ್ ಹಂಗೆ ಟಚ್ ಆಗೋ ರೀತಿಯಲ್ಲಿ ನಿಮಗೆ ಈ ಒಂದು ಸ್ಟಾಲ್ ಆಗಿರ್ತಾರೆ ನಡ್ಕೊಂಡು ಬರ್ತಿರೋದನ್ನು ಹೇಳ್ಬೋದು ಸೊ ಏನೇನಿದೆ ಅಂತ ನಿಮಗೆ ಹೇಳಿದೀನಿ ಆದಷ್ಟು ಲೈಕ್ ತುಂಬಾ ಫಾಸ್ಟ್ ಫುಂಗ್ ಏನಿದೆಯೋ ಅದನ್ನ ಟ್ರೈ ಮಾಡಿ ನಿಮ್ಗೆ ಬಟ್ ಅದಕ್ಕಿಂತ ಮುಂಚೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಆ ಒಂದು ಬೆಲ್ ಆಗನ್ ಕ್ಲಿಕ್ ಮಾಡ್ಕೊಳ್ಳಿ ಅವ್ರ ಹತ್ರ ಚಪಾತಿ ಮತ್ತೆ ಕೈಮಾ ಎಲ್ಲ ಸೊ ಮೋಸ್ಟ್ಲಿ ಖಾಲಿ ಗೊತ್ತಿಲ್ಲ ಬಟ್ ನಾವು ಟ್ರೈ ಮಾಡೋಣ ಸಿಗುತ್ತೆ ಚಪಾತಿ ಸಿಗುತ್ತೆ ಪರೋಟಾ ಸಿಗುತ್ತೆ ಅನ್ನ ಸಾಂಬಾರು ಸಿಗುತ್ತೆ ಕುಷ್ಕ ಸಿಗುತ್ತೆ ಗೀ ರೈಸ್ ಸಿಗುತ್ತೆ ಬಾಯ್ಲ್ಡ್ ಎಗ್ ಆಮ್ಲೆಟು ಎಗ್ ಮಸಾಲ ಚಿಕನ್ ಫ್ರೈ ಚಿಕನ್ ಮಸಾಲ ಚಿಕನ್ ಲಿವರು ತಲೆ ಮಾಂಸ ಬೋಟಿ ಕೈಮಾ ಎಷ್ಟು ಐಟಮ್ ಸಿಗುತ್ತೆ ಟೈಮಿಂಗ್ಸು ಲೆವೆನ್ ಲೆವೆನ್ ತರ್ಟಿ ಟು ಫೋರ್ ತರ್ಟಿ ಅನ್ನ ಸಾಂಬಾರೆಲ್ಲ ಐವತ್ತು ರೂಪಾಯಿ ರೈಸ್ ಐಟಮ್ ಎಲ್ಲ ಐವತ್ತು ರೂಪಾಯಿ ಒಂದು ಪ್ಲೇಟು ಪರೋಟ ಚಪಾತಿ ಎಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು ಇವೆಲ್ಲ ಇಪ್ಪತ್ತು ರೂಪಾಯಿ ಒಂದು ಪೀಸು ಚಿಕನ್ ಲಿವರ್ ಐವತ್ತು ರೂಪಾಯಿ ಚಿಕನ್ ಫ್ರೈ ಚಿಕನ್ ಮಸಾಲ ಇದೆಲ್ಲ ಅರವತ್ತು ರೂಪಾಯಿ ತಲೆ ಮಾಂಸ ಬೋಟಿ ಎಲ್ಲ ಎಪ್ಪತ್ತು ರೂಪಾಯಿ ಕೈಮಾ ನೂರು ರೂಪಾಯಿಗೆ ನಾಲ್ಕು ಟೀಚರ್ಸ್ ಕಾಲೋನಿ ಸರ್ವಿಸ್ ರೋಡ್ ಔಟರ್ ರಿಂಗ್ ರೋಡ್ ಪಿಲ್ಲರ್ ನಂಬರ್ ಅಪೋಸಿಟ್ ಫಾರ್ಟಿ ಫೋರ್ ಆಲ್ಮೋಸ್ಟ್ ಲೇಟ್ ಆಯಿತು ನಾವು ಬಂದಿದ್ದು ತುಂಬ ಲೇಟ್ ಆಯ್ತು ವೈಟ್ ರೈಸ್ ಎಲ್ಲ ಕಂಪ್ಲೀಟಾಗಿ ಆ ಪಾತ್ರನೇ ಖಾಲಿ ಮೋಸ್ಟ್ಲಿ ಕುಷ್ಕ ಐತೆ ಓಕೆನಾ ಬಟ್ ಚಪಾತಿ ಇವೆಲ್ಲ ಟ್ರೈ ಮಾಡೋಣ ಆಲ್ ರೈಟ್ ಅಂತಮ್ಮ ಸೊ ಚಪಾತಿ ಒಟ್ಟಿಗೆ ಒಂದಷ್ಟು ವೆರೈಟಿಸ್ ಆಫ್ ಯೂರ್ ಅಷ್ಟ್ರ ತಗೊಂಡಿದ್ದೀನಿ ಇದು ಬಂದು ಒಂದು ರೀತಿ ಗ್ರೀನ್ ಮಸಾಲೆ ಚಿಕನ್ ಗ್ರೇವಿ ನಂತರ ಇನ್ನೊಂದು ವೆರೈಟಿ ಆಫ್ ಚಿಕನ್ ಗ್ರೇವಿ ಐತೆ ಇಲ್ಲಿ ಲಿವರು ಲಿವರ್ ತುಂಬ ಸ್ಪೆಷಲ್ ಮತ್ತೆ ಒಂದು ಕಾಲು ಗೊಜ್ಜು ತರ ವೆಜ್ ಏನಾರ ಇದ್ರೆ ನಿಮಗೆ ಆ ಥರ ವೆಜ್ಜು ಸೈಡ್ ಸಿಗ್ಬಿಡುತ್ತೆ ಸೊ ನಾನು ಬಂದು ಏನೇನು ಸಿಗುತ್ತೆ ಅಂತ ಎಲ್ಲ ತೋರಿಸ್ಬೇಕಲ್ಲ ಆ ಒಂದು ರೀಸನೆ ಆ್ಯಂಡ್ ಕನ್ನಡಿ ಏನ್ ತಿಪ್ಪ ಹಾಕಿದೆಯಾ ಅಂತ ಹೇಳ್ಬಿಡಿ ಒಂದು ರೀತಿ ಫುಲ್ ಟೈರ್ಡ್ ಆಗಿದ್ದೀನಿ ಓಕೆನಾ ಸೊ ವರ್ಕ್ ವರ್ಕ್ ಪ್ರೆಷರ್ ಅವೆಲ್ಲ ಇರ್ತದಲ್ಲ ಸೊ ಆದ್ರಿಂದ ಅದಕ್ಕೆ ಕನ್ನಡಿ ಆಗ ಅಂದ್ರೆ ಏನು ಗೊತ್ತಾಗಲ್ವಲ್ಲ ಸೊ ಆ ಒಂದು ರೀಸನೆ ಸೊ ನಾನು ಲಿವರ್ನ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಚೆನ್ನಾಗಿರುತ್ತೆ ಅಂತ ಲೆಟ್ ಸಿ ಹೇಗಿದೆ ಅಂತ ಸೊ ಚಪಾತಿ ಸಿಗುತ್ತೆ ಪರೋಟ ಸಿಗುತ್ತೆ ನಿಮಗೆ ಯಾವ್ದು ಬೇಕೋ ತಗೊಂಡು ಆರಾಮಾಗಿ ಬಾರಿಸಿ ಸೊ ವಿಲ್ ಗೋ ವಿತ್ ಫಸ್ಟ್ ಲಿವರಿಂದಾನೆ ಹೋಗೋಣ ಹ್ಮ್ ಇಲ್ಲಿ ನೋಡಿ ನಾನು ಮೇನ್ನಾಗೆ ರಾ ಸ್ಮೆಲ್ ಬರಬಾರ್ದು ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಎಲ್ಲೋದ್ರೂ ಸಹ ಅಷ್ಟೇ ಸುಮ್ಮನೆ ಈಗ ನಾವು ಹೋಯ್ತೀವಿ ಏನೋ ವಿಡಿಯೋ ಶೂಟ್ ಮಾಡ್ತೀವಿ ನೀವು ತೋರಿಸ್ಬೇಕಂತೇನಿಲ್ಲ ಮೇಯ್ನ್ ಬಂದು ಊಟ ಚೆನ್ನಾಗಿರಬೇಕು ಟೇಸ್ಟ್ ಆಗಿರಬೇಕು ಅಟ್ ಲೀಸ್ಟ್ ಕ್ವಾಲಿಟಿ ಇರಬೇಕು ನಿಮಗೆ ಐವತ್ತು ರೂಪಾಯಿ ಕೊಟ್ಟರು ಸಹ ಒಡೆ ತುಂಬ ಊಟ ಮಾಡ್ಬಿಟ್ಟು ಹೋಗಬೇಕು ಯಾವುದೇ ಒಂದು ಅಸ್ ಇರಬಾರ್ದು ನಾನು ನೋಡಿರೋ ಮಟ್ಟಿಗೆ ಇಲ್ಲಿ ಇಲ್ಲೂ ಐ ಟಿ ಕಂಪ್ನಿಗಳು ಬೇಜಾನವೆ ಚಿಕ್ಕ ಚಿಕ್ಕ ಐ ಟಿ ಕಂಪನಿಗಳು ಈ ಒಂದು ಸುತ್ತಮುತ್ತ ಏರಿಯಾದಲ್ಲಿ ಸೊ ಅವ್ರು ಬರ್ತಾರೆ ಆಮೇಲೆ ಆಟೋ ಡ್ರೈವರ್ಸ್ ಬರ್ತಾರೆ ಕ್ಯಾಬ್ ಡ್ರೈವರ್ಸ್ ಬರ್ತಾರೆ ಸಾಕು ಆರಾಮಾಗಿ ಅಲ್ಲೋಗಿ ಊಟ ಮಾಡಬಹುದು ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂನೇ ಬೈಕ್ ಲೇಟ್ ಆಗಿರ್ತೀವಿ ಲೇಟ್ ಆಗಿ ಹಾಡಾಗೈತೆ ಬಟ್ ಚೆನ್ನಾಗೈತೆ ಅದ್ಭುತವಾಗಿರುತ್ತೆ ಚಿಕನ್ ಪೀಸ್ ನೋಡೋಣ ವಾ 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 ಸಾಗದಾಗ್ ಬಂದೈತ್ ನೋಡಿ ಆಕ್ಚುಲಿ ಗ್ರೇವಿ ಎರಡು ಗ್ರೇವಿ ಮಿಕ್ಸ್ ಆಗೋಯ್ತು ಹೇಳಲ್ಲ ಮೂರ್ ಗ್ರೇವಿ ಮಿಕ್ಸ್ ಆಗೋಯ್ತು ಈ ಕಡೆಯಿಂದ ಆ ಲಿವರ್ ಆ ಚಿಕನ್ ನಂತರ ಬಂದು ಇನ್ನೊಂದು ವೆರೈಟಿ ಆಫ್ ಚಿಕನ್ ಗ್ರೇವಿ ಎಲ್ಲ ಮಿಕ್ಸ್ ಆಗೋಯ್ತು ಬಟ್ ಆ ಮಿಕ್ಸ್ ಆದ್ಮೇಲೆ ಒಂದ್ ಟೇಸ್ಟ್ ಬರುತ್ತೆ ಗೊತ್ತಾ ಇನ್ನ ಕ್ರೇಜಾಗಿರ್ತದೆ ನನಗೆ ಲಿವರ್ ಒಂದು ಟೇಸ್ಟ್ ಇದ್ರೆ ಈ ಕಡೆಯಿಂದ ಆ ಚಿಕನ್ ಒಂದು ಟೇಸ್ಟ್ ಕೊಡ್ತಾ ಇತ್ತು ನೋಡಿ ಈ ಥರ ಚಿಕನ್ಗೆಲ್ಲ ನಿಮಗೆ ಮುದ್ದೆ ಇರುತ್ತೆ ನನಗೀಗ ಅಟ್ ಪ್ರೆಸೆಂಟ್ ಮುದ್ದೆ ಬೇಡ ಅನ್ಸ್ತೈತೆ ಬಟ್ ನೀವು ಬಂದರೆ ಖಂಡಿತವಾಗ್ಲೂ ಮುದ್ದೆ ಪ್ಲೇಯರ್ ಆಗಿದ್ದರೆ ಚಪಾತಿ ಪರೋಟೆ ಎಲ್ಲ ಬೇಡ ಬ್ರೋ ನಾನು ಮುದ್ದೆ ಮಾತ್ರ ಸೈಕ್ ಬರ್ಸ್ತೀನಿ ಅಂತಂದರೆ ತಗೊಳ್ಳಿ ಮುದ್ದೆ ಒಟ್ಟಿಗೆ ಸಾಕಾದಾಗಿರ್ತದೆ ಹ್ಞೂ ಕ್ರೇಜಿ ಹೋಗ್ ಒಂದು ರೇಂಜಿಗೆ ಇರುತ್ತೆ ಟೇಸ್ಟು ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ಕೋ ಬಂದೆ ಬಟ್ ಪರವಾಗಿಲ್ಲ ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ಇನ್ನೂ ಒಂಚೂರು ಒಂದು ಪಾಯಿಂಟ್ ಜಾಸ್ತಿ ಇನ್ಕ್ರೀಸೇ ಆಗೈತೆ ನಿಮಗೆ ಇದು ಆ್ಯಕ್ಚುಲಾಗೆ ಸುಮಾರು ಸತಿ ನಾನು ಒಂದು ಜಾಗಕ್ಕೆ ನೋಡಿದ್ದೀನಿ ಒಂದು ರೀತಿ ಫುಲ್ ಕಂಪ್ಲೀಟಾಗಿ ತೊಗೊಳಾಗಿರುತ್ತೆ ಇವಾಗ ಟೈಮ್ ಗೊತ್ತಾ ನಿಯರ್ಲಿ ಎರಡುವರೆ ಆಗ್ತೈತೆ ಬಟ್ ಆದರೂ ಸಹ ನಿಮಗೆ ಈ ಕ್ರೌಡು ಹಂಗೆ ಸ್ಟೇಬಲ್ ಆಗಿ ಮೂವಾಗ್ತಾ ಇರುತ್ತೆ ಇನ್ನು ನೀವು ಪೀಕ್ ಟೈಮ್ ಹನ್ನೆರಡುವರೆ ಒಂದು ಗಂಟೆಗೆ ಬಂದುಬಿಟ್ರೆ ಈ ಜಾಗ ಫುಲ್ ಕಂಪ್ಲೀಟಾಗಿ ಆಗಿರುತ್ತೆ ಸೊ ಅವಾಗೆಲ್ಲ ನೋಡಿದ್ದೀನಿ ನಾನು ಒಮ್ಮೆ ಟ್ರೈ ಮಾಡಬೇಕಪ್ಪ ಇವೆಲ್ಲ ಅಂತ ಸೊ ಇವತ್ತು ಟ್ರೈ ಮಾಡಿಬಿಟ್ಟಿದ್ದೀನಿ ಸೊ ಈಗ ನೀವು ಈ ವಿಡಿಯೋ ನೋಡಿ ಈ ಕಡೆ ಏನಾರ ಕೆಲಸ ಮಾಡ್ತೀರಾ ಅಥವಾ ಈ ಕಡೆಯಿಂದ ಪಾಸನ ಐತಿರ ಅಂತಂದ್ರೆ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ಸೊ ಇಲ್ಲಿ ಇನ್ನೊಂದು ವೆರೈಟಿ ಆಫ್ ಚಿಕನ್ ಪೀಸ್ ಐತೆ ನನಗೆ ಈ ಪುದೀನ ಚಿಕನ್ ಗ್ರೇವಿ ಅಂತೀವಲ್ಲ ಆ ತರ ಐತೆ ಇದು ನೋಡಿ ಇಲ್ಲಿ ಸಾಗದಾಗ ಬರ್ತೈತೆ ಗುರು ಬಹುದು ಅಲ್ವಾ ಸೇಮ್ ಆ ಪುದೀನ ಒಂದು ಸೊಪ್ಪಿನ ಘಮ ಬರ್ತದೆ ಒಂದು ತಿಕ್ಕು ಗ್ರೇವಿ ಇದು ಆ್ಯಸ್ ಯೂಶಿಯಲ್ ಪಕ್ದಲ್ಲಿರೋ ಒಂದು ಎರಡು ಗ್ರೇವಿನೂ ನಿಮಗೆ ಮೈಲ್ಡ್ ಫ್ಲೇವರ್ ಕೊಡುತ್ತೆ ಅಂದರೆ ನೀರು ಕನ್ಸಿಸ್ಟೆನ್ಸಿನೇ ಬಟ್ ಈ ಒಂದು ಪುದೀನ ಚಿಕನ್ ಗ್ರೇವಿ ಇದೆಯಲ್ಲ ಅದು ಒಂದು ಲೈಟಾಗಿ ತಿಕ್ಕಾಗೈತೆ ಮುದ್ದೆಗೆ ಆಪ್ಟಾಗಿರುತ್ತೆ ಆಗಿರುತ್ತೆ ಸೊ ಇನ್ನು ಅವ್ರ ಹತ್ರ ರೈಸ್ ಐತೆ ಕುಷ್ಕ ಐತೆ ಬಟ್ ರೈಸ್ ಒಂದು ಸದ್ಯಕ್ಕೆ ಖಾಲಿ ಕುಷ್ಕ ಇರೋದು ಬಟ್ ನನಗೆ ಚಪಾತಿ ಇದೇ ಹೋಗ್ಬೇಕಂತಲೇ ಆಸೆ ಇತ್ತು ಸೊ ಐ ಆಮ್ ಜಸ್ಟ್ ಡನ್ ವಿತ್ ದಿಸ್ ಸಗಳಾಗೈತೆ ಹ್ಮ್ ಪಕ್ದ ವೆಜ್ಜು ಕರಿ ಒಂದು ಐತೆ ಪಲ್ಯ ಹ್ಮ ಅದು ಸಗಲಾಗೈತೆ ನಾಟ್ ನಿಮಗೆ ವೆಜ್ಜು ಕೊಡ್ತಾವ್ರ ಏನು ಮೈಟಾ ಕೊಟ್ಟಿಲ್ಲ ವೆಜ್ ಅವರು ಬಂದರೂ ಸಹ ನಿಮಗೆ ಒಂದು ಮನೇಲಿ ತಿಂದರೆ ಹೇಗಿರುತ್ತೋ ಅದೇ ಬೀಳು ಸಿಗುತ್ತೆ ಆ್ಯಂಡ್ ಇನ್ನೊಂದು ನಾನು ಇಲ್ಲಿ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಬೇಕು ಇಲ್ಲಿವರೆಗೆ ಎಲ್ಲ ಗ್ರೇವಿ ಮಿಕ್ಸ್ ಮಾಡಿ ತಿಂತಾ ಇದ್ದೀನಿ ಯಾವುದೇ ಒಂದು ಒಂದು ಅಸಿಡಿಟಿ ಫೀಲ್ ಬರೋದು ಅಥವಾ ಎದೆ ಉರಿಯೋದು ಲೈಟಾಗೆ ಮಸಾಲೆ ಜಾಸ್ತಿ ತಿಂದರೆ ಉರಿಯುತ್ತೆ ಗೊತ್ತಾ ಆ ಥರ ಯಾವುದು ಫೀಲ್ ಆಗಿಲ್ಲ ದಟ್ ಇಸ್ ವಾಟ್ ಮೇನ್ ನಾನು ಈ ಒಂದು ವಿಡಿಯೋ ಮಾಡ್ತಿರೋ ಕಾರಣ ಸೊ ನೀವು ಅಕಸ್ಮಾತು ಈ ಕಡೆ ಬರ್ತಿದ್ರೆ ಅಂತಂದರೆ ನಿಮಗೆ ಒಂದು ಒಳ್ಳೆ ಫುಡ್ ಜಾಗ ಒಂದು ಒಳ್ಳೆ ಊಟದ ಜಾಗ ತೋರಿಸ್ಬೇಕಲ್ಲ ಆ ಒಂದು ರೀಸನ್ ಬೇರೆ ಏನಿಲ್ಲ ಓಕೆನಾ ಸೊ ಡೆಫಿನೆಟ್ಲಿ ಇದಿರ ಅಂತಂದ್ರೆ ಒಮ್ಮೆ ಟ್ರೈ ಮಾಡಿಬಿಟ್ಟು ಕೆಳಗಡೆ ಕಮೆಂಟ್ ಅಲ್ಲಿ ತಿಳಿಸಿ ಖಾಲಿ ಮಾಡ್ಕೊಂಡು ಆದ್ರೆ ಯಾರು ಕಸ್ಟಮರ್ ಸಿಕ್ಕಿದ್ರೆ ನೋಡಿ ನಮ್ಮ ಆಟೋ ಚಾಲಕರು ಆಟೋ ಚಾಂಪಿಯನ್ಸ್ ತುಂಬಾ ಜನ ಇದ್ದಾರೆ ಸೊ ಆದ್ರೆ ಅವ್ರ ಮಾತಾಡಿಸ್ತೀನಿ ನಮ್ಮ ಜೊತೆ ಬ್ರದರ್ ಇದ್ದಾರೆ ಬ್ರದರ್ ಇರ್ಲಿ ಬ್ರೋ ಇಲ್ಲ ನಿಮ್ಮ ಹೆಸರು ಶ್ರೀನಿವಾಸ್ ಶ್ರೀನಿವಾಸ್ ಅಂತ ಓಕೆ ಇಲ್ಲಿ ಹೆಂಗೆ ಡೈಲಿ ಕಸ್ಟಮರ್ ನೀವು ಹೇಗೆ ಅವಾಗ ಬರ್ತೀವಿ ಬಂದಾಗ ಹೇಗಿರುತ್ತಾ ನಾವು ಊಟ ಊಟ ತುಂಬಾ ಚೆನ್ನಾಗಿತ್ತು ಕಮ್ಮಿ ರೇಟ್ ಅಲ್ಲಿ ಕಮ್ಮಿ ರೇಟ್ ಅಲ್ಲಿ ಸೂಪರ್ ಸೂಪರ್ ನೀವು ಜಾಸ್ತಿ ಲೈಕ್ ಇಲ್ಲಿ ನಾನು ಇಲ್ಲಿ ಬಂದರೆ ಹೋಟೆಲ್ ತಿಂತೀನಿ ಹಾಂ ಮತ್ತೆ ಚಿಕನ್ ಚಿಕನ್ ಎಲ್ಲ ಬಜೆಟ್ ಅಡಲ್ಲೇ ಇರುತ್ತೆ ಹೌದು ಓಕೆ ಸೊ ಖಂಡಿತ ನಮ್ಮ ನಮ್ಮ ಜನರಿಗೂ ನೀವು ರೆಕಮೆಂಡ್ ಮಾಡ್ತೀರಲ್ಲ ನಮ್ಮ ತಿನ್ನಿ ಅಂತ ಇಲ್ಲಿ ಸ್ವಚ್ಛವಾಗಿದೆ ಚೆನ್ನಾಗಿದೆ ಟೇಸ್ಟ್ ತುಂಬಾ ಖಾರನೂ ಇಲ್ಲ ತುಂಬಾ ಕಮ್ಮಿನೂ ಇಲ್ಲ ಗಂಟೆಗೆ ಬಾಯಿಯಲ್ಲಿ ಬಿಡಿಯೋಣ ಇವ್ರ ಹತ್ರ ಇದ್ದಿದ್ದಂತ ಸ್ಪೆಷಲ್ ವೆರೈಟಿಸ್ ಆಫ್ ಆ ಚಿಕನ್ ಕರಿ ಇರಲಿ ನಂತರ ಲಿವರ್ ಫ್ರೈ ಇರಲಿ ಅಂದ್ರೆ ಲಿವರ್ ಫ್ರೈ ಗ್ರೇವಿ ಇರಲಿ ಇವೆಲ್ಲ ಒಂದು ಟ್ರೈ ಮಾಡಿದ್ವಿ ಬಟ್ ನನಗೆ ಬಹಳ ಇಷ್ಟ ಆಗಿದ್ದು ಬಂದು ಲಿವರ್ ಮತ್ತೆ ಆ ಒಂದು ಆ ಪುದೀನ ಸೊಪ್ಪಿನ ಒಂದು ಲೈಕ್ ಸಮಿಂಗ್ ಚಿಕನ್ ಗ್ರೇವಿ ಇತ್ತಲ್ಲ ಅದು ಒಂದು ಬಹಳ ಇಷ್ಟ ಆಯಿತು ಅಂಡ್ ಹಿಂದೆ ಕ್ರೌಡ್ ಹಾಗೆ ನೋಡ್ಬೋದು ನೀವು ಆಟೋರ್ಸ್ ಬ್ರದರ್ ಒಬ್ರು ಮೀಟ್ ಮಾಡಿದೆ ಸೊ ಅವರು ಮಾತಾಡಿರ್ತಾರೆ ವಿಡಿಯೋ ನೋಡಿರ್ತೀರಾ ಸೊ ಲೈಕ್ ಆ ಬಜೆಟ್ ಆಗಿ ನಿಮಗೆ ಒಂದು ಕ್ವಾಲಿಟಿಯಾಗಿ ಇರಬೇಕು ಸೇಮ್ ಟೈಮ್ ನಿಮಗೆ ಯಾವುದು ಜಾಸ್ತಿ ಉಪ್ಪು ಖಾರ ತುಂಬ ಜಾಸ್ತಿ ಇಲ್ಲದೆ ಮೈಲ್ಡಾಗೆ ಸ್ಟಲ್ಡಾಗೆ ತಿನ್ಬಿಟ್ಟು ಆರಾಮಾಗೆ ನೀವು ನಿಮ್ಮ ಮುಂದಿನ ವರ್ಕ್ ಏನಿದೆ ಅದು ಮಾಡ್ಬೋದು ಸೊ ಆ ಥರ ಒಂದು ಸ್ಪಾಟೇ ಇದು ಆ್ಯಂಡ್ ಪರ್ಟಿಕ್ಯುಲರಾಗೆ ಬಜೆಟಲ್ಲಿ ಸರ್ವ್ ಮಾಡ್ತಾರಲ್ಲ ಸೊ ನನಗೆ ಭಾಳ ಇಷ್ಟ ಆಯಿತು ಸೊ ನಮ್ಮ ಆಡಿಯನ್ಸ್ ನೀವು ಸುತ್ತಮುತ್ತ ಇದ್ದೀರಾ ಈ ಕಡೆಯಿಂದ ಟ್ರಾವೆಲ್ ಮಾಡ್ತಿದ್ದೀರ ಅಂತಂದರೆ ಸೊ ನೀವು ವಿಡಿಯೋ ನೋಡ್ಕೊಂಡು ಹಾಗೆ ಓ ಇಲ್ಲಿದೆಯಲ್ಲಪ್ಪ ಈ ಟೈಮಿಗೆ ಸಿಗುತ್ತೆ ಅಂತ ಆರಾಮಾಗಿ ನೀವು ತಿನ್ಬಿಟ್ಟು ಹೋಗ್ಬೋದಲ್ಲ ಸೊ ಆ ಒಂದು ಬೇರೆ ಬೇರೆಯನ್ನಿಲ್ಲ ಆ್ಯಂಡ್ ಅಟ್ ದಿ ಸೇಮ್ ಟೈಮ್ ಒಂದು ಮಾತ್ರ ಇಂಪ್ರೂವ್ ಮಾಡೋಕ್ಕೆ ಹೇಳಿದ್ದೀನಿ ದಟ್ ಈಸ್ ಲೈಕ್ ಪ್ಲಾಸ್ಟಿಕ್ ತವರಲ್ಲಿ ಕೊಡ್ತಾರಲ್ಲ ಅದ್ರ ಬದಲಿಯಾಗೆ ಈ ಒಂದು ಬಾಳೆ ಎಲೆಯಲ್ಲಿ ಕೊಟ್ಟರೆ ಸಾಕದಾಗಿರ್ತದೆ ಅದನ್ನ ಮಾತ್ರ ಇಂಪ್ರೂವ್ ಮಾಡ್ಕೊಂಡ್ರೆ ಸಾಕು ಏನಿಲ್ಲ ಸೊ ದಟ್ ಇಸ್ ಅಂದ್ರೆ ಮಾಸ್ ಐ ಹೋಪ್ ಈ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೋವು ನಾಳೆ ಇನ್ನೊಂದು ವರ್ಷ ಹುಡಿಯಲ್ಲಿ ಸಿಗೋಣ ಅಂಟಿಲ್ ದೆನ್ ಬೈ ಫ್ರಮ್ Шәрәф